Hi hello friends, welcome back to my YouTube channel. ಇವತ್ತಿನ ಸ್ಪೆಷಲ್ ರೆಸಿಪಿ ಏನಪ್ಪ ಅಂತ ಹೇಳಿದ್ರೆ, ಒಂದು ಸ್ವೀಟ್ ರೆಸಿಪಿ ಮಾಡೋಣ ಅಂತ ಅಂದ್ಕೊಂಡು ಏನೇನಪ್ಪ ಬೇಕು ಅಂತ ಹೇಳಿದ್ರೆ, ಸೊ ಒಂದು ಪ್ಯಾನ್ನ ಸ್ಟವ್ ಮೇಲೆ ಇಟ್ಟು ಆ ಪ್ಯಾನ್ಗೆ ಸ್ವಲ್ಪ ತುಪ್ಪ, ನಂತರ ಹಾಲನ್ನು ಹಾಕ್ಕೊಳ್ಳಿ. ಹಾಲನ್ನ ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ, ಒಂದು ಕುದಿ ಬರಬೇಕದು. ಅದು ಕುದಿ ಬರೋ ಟೈಮಲ್ಲಿ ಶುಗರ್ ಪೌಡರ್ನ ಆ್ಯಡ್ ಮಾಡ್ಕೊಳ್ಳಿ. ನಾನು ಸುಮಾರು ಇಲ್ಲೊಂದು 5 ಟೇಬಲ್ ಸ್ಪೂನಷ್ಟು ನಾನು ಶುಗರ್ನ ಆ್ಯಡ್ ಮಾಡಿದ್ದೀನಿ. ಸೊ ಶುಗರ್ನ ಆ್ಯಡ್ ಮಾಡಿಕೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ, ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಕೈ ಬಿಡದೇನೆ. ಮಿಕ್ಸ್ ಮಾಡಿದ ನಂತರ ಏಲಕ್ಕಿ ಪೌಡರು, ಏಲಕ್ಕಿನ ಸ್ವಲ್ಪ ಕುಟ್ಬಿಟ್ಟಾದರೂ ಹಾಕ್ಕೋಬೋದು, ಇಲ್ಲ ಶುಗರ್ ಜೊತೆನೇ ನೀವು ಪೌಡರ್ ಮಾಡ್ಕೊಂಡು ಕೂಡ ಹಾಕ್ಕೋಬೋದು. ತನಕ ನೀವು ಚೆನ್ನಾಗಿ ತಿರುಗಿಸಿ, ಸ್ವಲ್ಪ ಸಿಮ್ಮಲ್ಲೇ ಇಟ್ಕೊಂಡಿರಿ, ಸೀದೋಗೋ ಚಾನ್ಸಸ್ ಇರುತ್ತೆ. ಮತ್ತು milk powder, Nandini milk powder, so ಯಾವುದಾದ್ರೂ ನೀವು ತೊಗೋಬೋದು. ನಾನು ನಂದಿನಿ ಮಿಲ್ಕ್ ಪೌಡರ್ನ ತೊಗೊಂಡಿದ್ದೀನಿ. ಸೊ ಮಿಲ್ಕ್ ಪೌಡರ್ನ ಅದಕ್ಕೆ ಹಾಕಿ ತಿರುಗಿಸ್ಬೇಕು ಫುಲ್ಲು, ಕೈ ಬಿಡ್ದೇ ಚೆನ್ನಾಗಿ ನಾದ್ಕೋಬೇಕು. ಅದರಲ್ಲಿ ಬಿಸಿಲೇ ಚೆನ್ನಾಗಿ ನಾದ್ತಾ ಇರಬೇಕು. ಚೆನ್ನಾಗಿ ನಾದ್ಕೊಂಡು ಗಂಟಾಗದೇ ಇರೋ ಥರ ಮತ್ತು ಅದು ತಳ ಹಿಡಿದೇ ಇರೋ ಥರ ನೋಡಿಕೊಂಡು ಚೆನ್ನಾಗಿ ತಿರುಗಿಸ್ಕೊಳ್ಬೇಕು. ಫುಲ್ ಚೆನ್ನಾಗಿ ತಿರುಗಿಸ್ಕೊಂಡು ಅದನ್ನು ಅದು ಬೇಯಬೇಕದು ಚೆನ್ನಾಗಿ. ಮಿಲ್ಕ್ ಪೌಡರು ಅದು ಕೈಯಲ್ಲಿಂದ ಮುಟ್ಟಿದಾಗ ಅದು ನಮ್ಮ ಕೈಗೆ ಅಂಟಬಾರ್ದು. ಸೊ ಅದ್ರ ತನಕ ಅದು ಬೇಯಬೇಕು. ಅಲ್ಲಿವರೆಗೂ ಅದನ್ನು ಚೆನ್ನಾಗಿ ಬೇಯಿಸ್ಕೊಳ್ಳಿ. ಜಸ್ಟ್ 4 ಇಂಗ್ರೀಡಿಯೆಂಟ್ಸ್ ಬಳಸಿರೋದು, ಅದರಲ್ಲೇನು ಜಾಸ್ತಿ ನಾನು ಏನು ಇಂಗ್ರೀಡಿಯೆಂಟ್ಸ್ನ ಬಳಸಿಲ್ಲ. ಕಮ್ಮಿ ಬಂದರೆ ನಿಮ್ಗೇನಾದ್ರು ಶಾರ್ಟೇಜ್ ಅಂತ ಅನಿಸಿದ್ರೆ ಹಾಲನ್ನ ಹಾಕ್ಕೊಳ್ಳಿ. ಸೊ ಅದನ್ನು ನೋಡ್ಕೊಳ್ಳಿ, ತುಂಬ ತೆಳ್ಳಗೂ ಇರಬಾರ್ದು, ತುಂಬ ಗಟ್ಟಿನೂ ಆಗಬಾರ್ದು. ಸೊ ಒಂದು ಮೀಡಿಯಮ್ ಸಾಫ್ಟ್ನೆಸ್ ಆಗಿರಬೇಕು. ಸೊ ನಂಗೆ ಹಾಲು ಸ್ವಲ್ಪ ಕಡಿಮೆ ಅಂತ ಅನ್ನಿಸ್ತು, ಅದಕ್ಕೆ ಹಾಲು ಹಾಕ್ಕೊಂಡೆ. ಮತ್ತು ಸ್ವಲ್ಪ ಇಲೈಚಿ ಪೌಡರ್ನ ಹಾಕ್ಕೊಳ್ಳಿ, ಇಲ್ಲ ಏಲಕ್ಕಿನ ಕುಟ್ಬಿಟ್ಟಾದರೂ ಹಾಕ್ಕೊಳ್ಳಿ. ಎರಡರಲ್ಲಿ ಯಾವುದಾದ್ರೂ ಮಾಡ್ಕೊಬೋದು. ಮಾಡಿಕೊಂಡು ಚೆನ್ನಾಗಿ ತಿರುಗಿಸಿ, ಅದನ್ನು ಚೆನ್ನಾಗಿ ಕೈ ಬಿಡದೆ ತಿರುಗಿಸ್ಬಿಟ್ಟು ಅದು ಸ್ವಲ್ಪ ಕೈಗೆ ಅಂಟದೇ ಇರೋ ರೀತಿ ಚೆನ್ನಾಗಿ ತಿರುಗಿಸ್ಬೇಕು. ಚೆನ್ನಾಗಿ ತಿರುಗಿಸಿ ಅದನ್ನು ಒಂದು ಸ್ವಲ್ಪ ಕೈಗೆ ತುಪ್ಪ ಇಲ್ಲ ನೀರನ್ನ ಏನಾದರೂ ಹಚ್ಕೊಂಡು ಅದನ್ನು ಟಚ್ ಮಾಡಿ ನೋಡಿದಾಗ ಅದು ಕೈಗೆ ಅಂಟಬಾರ್ದು. ಸೊ ಅದಕ್ಕೆ ಅದು ಬೆಂದಿರಬೇಕು. ಅದಕ್ಕೆ ಅದು ಬೆಂದ ಮೇಲೆ ಅದನ್ನು ತೆಗೆದ್ಬಿಟ್ಟು ನಿಮಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ನೀವು ಅದಕ್ಕೆ ಶೇಪ್ ಕೊಡ್ಬೋದು. ಸೊ ಒಂದು ಪ್ಲೇಟ್ಗೆ ತುಪ್ಪನ ಹಾಕ್ಕೊಂಡು ಅದನ್ನು ಚೆನ್ನಾಗಿ ನಾದ್ಕೊಂಡು, ಚೆನ್ನಾಗಿ ನಾದಬೇಕು. ಸ್ವಲ್ಪ ತುಪ್ಪ ಹಚ್ಕೊಂಡು ಹಚ್ಕೊಂಡೇ ನಾದಬೇಕು. ಮೇಲ್ಗಡೆ ಕೋಟಿಂಗ್ ಚೆನ್ನಾಗಿರಬೇಕು, ಆ ಥರ ಚೆನ್ನಾಗಿ ನಾದ್ಬಿಟ್ಟು ಸೊ ನಮಗೆ ಚಿಕ್ಕ ಚಿಕ್ಕದಾಗಿ ರೌಂಡ್ ಶೇಪಲ್ಲಿ ಮಾಡಿಕೊಂಡು ಆಮೇಲೆ ಅದ್ರ ಮೇಲೆ ನಮ್ಮ ಹತ್ರ ಯಾವ ಡ್ರೈ ಫ್ರೂಟ್ಸ್ ಇರುತ್ತೋ ಆ ಡ್ರೈ ಫ್ರೂಟ್ಸ್ನ ನಾವು ಆ್ಯಡ್ ಮಾಡ್ಕೋಬೋದು. ಬಾದಾಮ್, ಪಿಸ್ತಾ, ಗೋಡಂಬಿ ಯಾವುದನ್ನ ಬೇಕಾದ್ರೂ ಡ್ರೈ ಫ್ರೂಟ್ಸ್ನ ಆ್ಯಡ್ ಮಾಡ್ಕೊಬೋದು. ಸೊ ಇಲ್ಲ ನಿಮ್ಮ ಹತ್ರ ಡಿಸೈನರ್ದು ಶೇಪ್ ಏನಾದರೂ ಇತ್ತು, ಮೋಲ್ಡ್ ಏನಾದರೂ ಇತ್ತು ಅಂತಂದರೆ ಆ ಮೋಲ್ಡಿಂದ ಕೂಡ ನೀವು ಅದಕ್ಕೆ ಶೇಪ್ ಕೊಡ್ಬೋದು, ಸ್ವೀಟ್ ಶೇಪ್ನ ಪೇಡಾದು.
ಇಲ್ಲ ಅಂತಂದರೆ ಕೈಯಲ್ಲೇ ಕೂಡ ಈ ಥರನೂ ಮಾಡ್ಕೊಬೋದು. ನೋಡಿ, ನಾನು ಮಾಡ್ಕೊಳ್ತಾ ಇದ್ದೀನಲ್ಲ, ಈ ಥರ ರೌಂಡ್ ರೌಂಡ್ಗೆ ಮಾಡ್ಕೊಳ್ಬೋದು. ಮಾಡಿಕೊಂಡು ಇದ್ರ ಮೇಲೆ ಸ್ವಲ್ಪ ಡ್ರೈ ಫ್ರೂಟ್ಸ್ದು ಮೇಲ್ಗಡೆ ಸ್ವಲ್ಪ ಪ್ರೆಸ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಟೇಸ್ಟ್ ಮಾಡಿ ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ ಅಷ್ಟು ಚೆನ್ನಾಗಿ ಬಂದಿದೆ ಸ್ವೀಟ್ ಮಾತ್ರ. ಜಾಸ್ತಿ ಸ್ವೀಟು ಇಲ್ಲ, ತುಂಬ ಕಡಿಮೆನೂ ಇಲ್ಲ, ತುಂಬ ಮೈಲ್ಡಾಗಿ ತುಂಬ ಚೆನ್ನಾಗಿ ಬಂದಿತ್ತು. ನಮಗಿಷ್ಟ ಆಯಿತು. ನೀವು ಒಂದ್ಸರಿ ಟ್ರೈ ಮಾಡಿ, ಈ ರೆಸಿಪಿ ನಿಮಗೂ ಕೂಡ ಇಷ್ಟ ಆಗುತ್ತೆ. Thank you for watching.